ಮುಗಳಿ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವ ವಿಶೇಷ ಕಾರ್ಯಕ್ರಮಗಳ ಆಯೋಜನೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಶ್ರೀ ಗಣೇಶ ಉತ್ಸವಕ್ಕೆ ಐವತ್ತು ವರ್ಷಗಳು ತುಂಬಿದ್ದು, ಸುವರ್ಣ ಮಹೋತ್ಸವ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿದಿನ ಸಾಯಂಕಾಲ ಏಳು ಗಂಟೆಗೆ ಗದಗ ಜಿಲ್ಲೆಯ ಮಣಕವಾಡ ದೇವಮಂದಿರ ಮಠದ ಮಣಿಪ್ರ ಪೂಜ್ಯ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳಿಂದ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಶ್ರೀಗಳು ಪ್ರವಚನ ನೀಡುತ್ತಾ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಬೇಕೆಂದು ಪಾಲಕರಿಗೆ ತಿಳಿ ಹೇಳಿದರು.
ಎರಡು ಕೈ ಇಲ್ಲಮ್ಮ, ಎರಡು ಕೈ ಇಲ್ಲ. ಎಷ್ಟೋ ಮಂದಿ ಕೈ ಇಲ್ಲ, ಕೆಲಸ ಮಾಡ್ಬೇಕಂತಾರ. ಎಷ್ಟೋ ಮಂದಿ ಕಾಲಿಲ್ಲ, ಓಡ್ಬೇಕಂತಾರ. ಎಷ್ಟೋ ಮಂದಿ ಕಣ್ಣಿಲ್ಲ, ನೋಡ್ಬೇಕಂತಾರ. ಕಾಲಿಲ್ಲಾರದವ್ರು ಓಡ್ಬೇಕಂತಾರ, ಕೈ ಇಲ್ಲಾರದವ್ರು ದುಡಿಬೇಕು ಅಂತಾರ, ಕಣ್ಣಿಲ್ಲಾರದವ್ರು ನೋಡ್ಬೇಕು ಅಂತಾರ, ಕಿವಿ ಇಲ್ಲಾರದವ್ರು ಕೇಳ್ಬೇಕಂತಾರ. ಎಲ್ಲಾ ಸುದ್ದಿದ್ದವ್ರು ಮಾತ್ರ ಮಲ್ಕೊಂಡು ನಿದ್ದೆ ಮಾಡ್ಬೇಕಂತ. ಇಷ್ಟ ಬಂದೈತಿ. ಯಾಕ್ರಿ ಪ್ರವಚನಕ್ಕೆ ಬಂದಿಲ್ಲ? ಏ ಹಂಗಾಗೈತ್ ಬಿಡ್ರಿ ಅಜ್ಜ. ಕಾಲು ಕಟ್ಟಾಗಿರ್ತಕ್ಕಂಥ ಅರುಣಿಮ ಸಿನ್ಹಾ ಮೌಂಟ್ ಎವರೆಸ್ಟ್ ಏರ್ತಾಳ ಅನ್ನೋದಾದ್ರೆ, ಕಾಲು ಕಟ್ಟಾಗಿ ಬಿದ್ದಿರ್ತಕ್ಕಂಥ ಅರುಣಿಮ ಸಿನ್ಹಾ ಮೌಂಟ್ ಎವರೆಸ್ಟ್ ಏರ್ತಾಳ ಅನ್ನೋದಾದ್ರೆ, ಪೋಲಿಯೋ ಪೀಡಿತೆಯಾಗಿ ಹುಟ್ಟಿರ್ತಕ್ಕಂಥ ವಿಲ್ಮಾ ರುಡಾಲ್ಫೋ ಒಲಿಂಪಿಕ್ ಓಟದೊಳಗ ಹದಿನೆಂಟು ನೂರ ಅರವತ್ನಾಲ್ಕರೊಳಗ ಬಂಗಾರದ ಪದಕ ತಗೊಂಡು ಬರ್ತಾಳ ಅನ್ನೋದಾದ್ರೆ, ಕಣ್ಣು ಇರದೇ ಇರತಕ್ಕಂಥ ಡೇವಿಡ್ ಹಾರ್ಟ್ಮನ್ ಒಬ್ಬ ಚಲೋ ಡಾಕ್ಟರ್ ಅಕ್ಕನ ಅನ್ನೋದಾದ್ರೆ, ಗೊತ್ತಿರ್ಲಿ ನಮ್ಮ ನಾಡಿನೊಳಗ ಒಬ್ಬ ದೊಡ್ಡ ಸಂಗೀತಗಾರರು ಈ ನಾಡಿನ ಶ್ರೇಷ್ಠ ಗುರುವರಿರಾಗಿ ಹೋದರು. ಅವರೇ ಪಂಡಿತರ ಸುದ್ದಿ ಬಂದ್ ಬಂದ ನಾವು ಸುಮ್ಮನೆ ಕುಂತೀವಿ ಇಲ್ಲಿ. ನಿಮ್ಮಂತರ ಸುದ್ದಿಗೆ ಬಂದ್ ಬಂದ್ ನಾವು ಊರು ಕುಂತೀವಪ್ಪ, ನನ್ನ ಹತ್ರ ಬರಬೇಡ ಅಂತ. ನನ್ನ ಹತ್ರ ಬರಬೇಡ ಅಂದ ಕೂಡಲೇ ಇವ ಅಂದ, ಬಹುತೇಕ ಹನುಮಪ್ಪನ ಕೆಲಸ ನಡೆಯಂಗಿಲ್ಲ ಅಂತ ಆ ಕಡೆ ಒಂದು ನಡುವ ಹೊಳಿ ಇತ್ತು, ಹೊಳಿ ದಂಡೆ ಗಣಪ ಕುಂತಿದ್ದ. ಬಹುತೇಕ ಗಣಪ ಪವರ್ಫುಲ್ ಅದನ, ಅವನು ಬಾಳ ಟ್ರೆಂಡ್ ನಡೆದೈತೆ ಅಂತ ಗಣಪನ ಹತ್ರ ಹೊಂಟ. ಹನುಮಪ್ಪನ ಬಿಟ್ಟಾನ, ಗಣಪನ ಹತ್ರ ಹೋಗ್ಯಾನ. ಹನುಮಪ್ಪನ ಬಿಟ್ಟು ಗಣಪನ ಹತ್ರ ಹೋದ ಕೂಡಲೇನ ನಡುವ ಹೊಳಿ ದಾಟಿ ಹೋಗ್ಬೇಕಲ್ಲ, ಹೊಳ್ಯಾಗ ಈಸ್ ಬರುವಲ್ದು, ನಡುವ ಮುಳುಗಾಕ ಹತ್ಬಿಟ್ಟಾನ. ಯಪ್ಪ ಗಣಪ ಅಂತ ಒಮ್ಮೆ ಅಂತಾನ, ಹನುಮಪ್ಪ ಅಂತ ಒಮ್ಮೆ ಅಂತಾನ. ನಡುವ ಮುಳುಗಾಕತ್ತಾನ. ಅವಾಗ ಗಣಪಗೆ ಇನ್ಫ್ಲೂಯೆನ್ಸ್ ಹಚ್ಚಾಕತ್ತಾನ. ಗಣಪ ಹನುಮಪ್ಪನ ಬಿಟ್ಟು ಬಂದಿನೋ ಯಪ್ಪ, ಅವ್ನ್ ಹೇಳಕತ್ತಾನಲ್ಲಿ, ಹನುಮಪ್ಪನ ಬಿಟ್ಟು ಬಂದಿ ಈಗ ಹೇಳ್ತಾರಲ್ಲ ನೀವು ಆ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ ಬಂದಿನ ಅಂತೇಳಿ ಹಂಗ ಹೇಳಕತ್ತಾನವ. ಹನುಮಪ್ಪನ ಬಿಟ್ಟು ನಿನ್ನ ಹತ್ರ ಬಂದಿನಿ ಬದುಕಿಸೋ ಯಪ್ಪ. ಯಾವಾಗ ಇವ ಕೂಗ್ಯಾಡಕತ್ತಿದ್ ನೋಡಿ ಗಣಪ ಹೊರಗೆ ಬಂದ್ ನೋಡ್ತಾನ, ಇವ ಕೂಗ್ಯಾಡಕತ್ತಿದ್ದು ಇವ ಬೀಳಾಕತ್ತಿದ್ ನೋಡಿ ಅವ ದಂಡ್ಯಾ ನೀನ್ ಡ್ಯಾನ್ಸ್ ಹೊಡ್ಯಾಕತ್ತ ಗಣಪ. ದಂಡ್ಯಾಗಿ ಹೆಂಡತಿ ಮಾಡಿರ್ತಕ್ಕಂಥ ಅಡಿಗೆಯನ್ನ ಕಟ್ಟಿ ಮೇಲೆ ಕುತ್ಕೊಂಡು ಯಾವ ಉಂಟಾನ, ಅವೆಲ್ಲ ಬಿಸಿದು ಉಣ್ಣಂಗಲ್ಲ, ಅವ ಆ ರೀತಿ ಉಣ್ಣಂಗ. ತನ್ನ ರಟ್ಟಿ ಮೇಲೆ ದುಡಿದು ಉಣ್ಣಾವ ಅವ ಬಿಸಿದು ಉಣ್ಣಂಗ. ತಂದೆ ತಾಯಿ ಗಳಿಸಿಟ್ಟಿರುವಂತ ಆಸ್ತಿಯನ್ನು ಖರ್ಚು ಮಾಡಿ ಕಟ್ಟಿ ಮೇಲೆ ಕುಂತ್ಕೊಂಡು ಉಣ್ಣಾವ ಆ ರೀತಿ ಉಣ್ಣಂಗ. ಹೆಂಡತಿ ಮಕ್ಕಳನ್ನು ದುಡಿಯಾಕ ಕಳಿಸಿ, ತಂದೆ ತಾಯಿಯನ್ನ ದುಡಿಯಾಕ ಕಳಿಸಿ, ನನಗೆ ಯಾವುದು ಸಂಬಂಧ ಇಲ್ಲ ಅಂತ ತಿಳ್ಕೊಂಡು ಮುಂಜಾನೆ ಒಂಬತ್ತರಿಂದ ಹಿಡ್ಕೊಂಡು ಸಾಯಂಕಾಲ ಐದು ಗಂಟೆ ಮಠ ಬಸವನ ದೇವ್ರ ಗುಡಿ ಕಟ್ಟಿ ಮೇಲೆ ಕುತ್ಕೊಂಡು ಮಲ್ಕೊಂಡು ಚಕ್ಕ ಆಡ್ಕೊಂಡು ಊರು ಉಸಾಬರಿ ಮಾಡ್ಕೊಂಡು ಏನು ಮಲ್ಕೊಂಡನಲ್ಲ, ಇವರೆಲ್ಲ ಹಡಿಸಿದ ಉಣ್ಣು ಕಂಪ್ನಿ ಅಂತಾನೆ ತಿಳ್ಕೊಬೇಕು ನಾವು. ಮತ್ ಚಪ್ಪಾಳಿದ ಕೊಡಿಯಾಕ್ತಾ ಇರಲ್ಲ ಅಂದ್ರೆ ನೀವು ಗಟ್ಟೋಳರ.
ಇದನ್ನೇ ನಮಗ ಹೇಳಕತ್ತೀರ ಅಜ್ಜರ ಅಂತೀರ, ನೀ ನಿಮಗ್ ಹೇಳಕತ್ತಿಲ್ಲ, ಇದನ್ನ ಹಂಗಿದ್ದವ್ರಿಗೆ ಹೇಳಕತ್ತೀನಿ ನಾನು. ಹೌದಪ್ಪ, ಮತ್ತೆ ಇದನ್ನ ಯಾರು ಮಾಡವ್ರ? ಇದನ್ನ ಯಾರು ಮಾಡವ್ರ? ಯಾವ ಕಾಯಕವಾದ್ರೇನಪ್ಪ, ಸ್ವಕಾಯಕವನ್ನು ಮಾಡ್ಬೇಕು, ಬೇಕಾದಂತಿರ್ಲಿ ಅದು. ಬಹಳ ಮಂದಿ ಶರಣರ ಹತ್ರ ಹೋಗಿ ಕೇಳ್ತಿದ್ರು, ದೇವರ ಪ್ರತ್ಯಕ್ಷ ಆಗಿ ನಿನಗೇನ್ ಬೇಕಂತ ಕೇಳಿದ್ರೆ ಬಿಟ್ರೇನ್ ನೀವು? ರಾತ್ರಿ ನಿಮ್ಮೆಲ್ಲ ಕನಸಿನಾಗ ಗಣಪತಿ ಬಂದ್ ನಿನಗೇನ್ ಬೇಕಂತ ಕೇಳಿದ್ರೆ ನೀವ್ ಯಾರು ವರ ಕೇಳಂಗಿಲ್ಲಲ್ಲ, ಅವ ಒಟ್ಟ ಕೇಳಂಗಿಲ್ಲ ಕಾಣತ್ ನೀವು. ನಿಮ್ಮ ವರನರ ವಿಚಿತ್ರ ಇರ್ತಾವ, ಭಾರಿ ವರ ನಿಮ್. ಯಾವ್ದೋ ಹೆಣ್ಮಗಳು ದೇವಸ್ಥಾನಕ್ಕೆ ಹೋಗ್ಯಾಳ, ಲಕ್ಷ್ಮೀ ದೇವಸ್ಥಾನಕ್ಕೆ. ಯವ್ವ ನಾ ಒಂದ್ ಟಿಕೆಟ್ ತಗೊಂಡಿನಿ, ಅದು ಬಂಪರ್ ಹತ್ತಿದ್ರೆ ನಿಂಗೊಂದ್ ಜಂಪರ್ ಕೊಡ್ತೀನಿ ಅಂದ್ಲಕ್ಕೆ. ಕೇಳೋದು ಬಂಪರ ಕೊಡೋದ ಅಂದ್ರೆ ದೇವ್ರೇನು ಹುಚ್ಚೈತೇನ? ಹುಚ್ಚೈತಿ. ಹತ್ತಿ ಕಟ್ಟಿಗೆ ಅಂತ ಯಾರು ಊದುಬತ್ತಿ ತಗೊಂಡ್ಬರೋದು, ಹತ್ತಿ ಕಟ್ಟಿಗೆ ಅಂತ ಯಾರು ತಗೊಂಬರೋದು, ಹಂಗ ಆ ರೀತಿ ಹಂಗ ಬಿಡೋದು ಬಿಡೋದು ಬಿಡೋದು, ಅದನ್ನ ಕೊಡು ಇದನ್ನ ಕೊಡು, ಹಂಗ ಮಾಡು ಹಿಂಗ ಮಾಡು. ಎಷ್ಟು ಕೊಡ್ಬೇಕವ? ಏನು ಕೊಟ್ಟಿಲ್ಲ ವಿಚಾರ ಮಾಡ್ರಿ ಒಮ್ಮೆ. ಭಗವಂತ ಏನ್ ಕೊಡ್ಬೇಕು ಇನ್ನು? ಎಲ್ಲಾ ಕೊಟ್ಟಾನ, ಕೊಟ್ಟು ಏನು ಕೊಟ್ಟಿಲ್ಲ ಅನ್ನುವಂತ ರೀತಿ ಒಳಗೆ ಸುಮ್ಮನೆ ಪರಮಾತ್ಮ. ಬಾಳ ಮಂದಿ ಹಂಗ ಹನುಮಂತ ದೇವ್ರ ಗುಡಿ ಬಂದ ಅಲ್ಲ, ಎಲ್ಲಾ ಕರೆಕ್ಟ್ ಇದ್ದನು ಸಹಿತ ಯಾವ ಕೆಲಸ ಮಾಡ್ಲಾರ್ದಂಗ್ ಗುಡಿ ಕಟ್ಟಿ ಮೇಲೆ ಕುಂತ್ಕೊಂಡಾನಂದ್ರೆ ಅವನ ಜಗತ್ತಿನ ಅಂಗವಿಕಲನೆ ಹೊರತಾಗಿ ಕೇವಲ ಕಾಲಿರ್ಲಾರ್ದವ್ರು ಕಣ್ಣಿರ್ಲಾರ್ದವ್ರು ಅಂಗವಿಕಲ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಸುದ್ದಿದ್ದರು ಸಹಿತ ಇಲ್ಲಾರ್ದಂಗ್ ಕುಂತೀವಲ್ಲ, ಇವ್ರ ಅಂಗವಿಕಲ. ಕಣ್ಣು ಇರದೇ ಇರತಕ್ಕಂತ ಪುಟ್ಟರಾಜ ಗವಾಯಿಗಳವರು ಬಹುತೇಕ ನಿಮಗೆಲ್ಲರಿಗೂ ಗೊತ್ತಿರಲಿ, ನಮಗ ಬಸವ ಪುರಾಣವನ್ನ ತೆಲುಗುದೊಳಗೆ ಬರೆದಿದ್ದನ್ನು ನೋಡಿವಿ. ತೆಲುಗುದೊಳಗೆ ಬರೆದಿರ್ತಕ್ಕಂಥ ಬಸವ ಪುರಾಣವನ್ನ ಕನ್ನಡಕ್ಕ ತರ್ಜುಮೆ ಮಾಡಿದ್ರು. ಕನ್ನಡಕ್ಕ ತರ್ಜುಮೆ ಮಾಡಿದ ನಂತರದಲ್ಲಿ ಈ ಪುರಾಣ ನಮ್ಮ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶಾದ್ಯಂತ ಹೋಗ್ಬೇಕು ಅಂತ ತಿಳ್ಕೊಂಡು ಕಣ್ಣು ಇರದೇ ಇರತಕ್ಕಂಥ ಪುಟ್ಟರಾಜ ಕವಿಗವಾಯಿಗಳವರು ಈ ಬಸವ ಪುರಾಣವನ್ನ ಹಿಂದಿ ಒಳಗೆ ಬರೆದ್ರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅದನ್ನ ತಲೆ ಮೇಲೆ ಇಟ್ಟುಕೊಂಡು ಕುಣಿದಾಡ್ತಾರಪ್ಪ ಅಂತಂದ್ರೆ ಇದು ಕಣ್ಣಿಲ್ಲಾರ್ದವ್ರು ತಾಕತ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ವಿಚಾರ ಮಾಡ್ಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲ, ಅವ್ರು ಎಲ್ಲಿ ಹೋದ್ರು ಒಂದ್ ಮಾತು ಹೇಳ್ತಿದ್ರು, ಸ್ವಾಮಿಗಳಿಗೆ ಯಾರಾದ್ರೂ ಹೋಗಿ ರೊಕ್ಕ ಕೊಟ್ಟು ನಮಸ್ಕಾರ ಮಾಡಿದ್ರೆ ಪುಟ್ಟರಾಜ ಗವಾಯಿಗಳು ಹೇಳ್ತಿದ್ರು, ನಮ್ಮ ಆಶ್ರಮಕ್ಕೆ ನೀವು ರೊಕ್ಕ ಕೊಡೋದು ಬೇಕಾಗಿಲ್ಲ, ನನಗೊಂದು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟ ಖುಷಿ ಆಗೋದಿಲ್ಲ, ನನಗೊಂದು ಕೋಟಿ ರೂಪಾಯಿ ರೊಕ್ಕ ಕೊಟ್ಟ ಖುಷಿ ಆಗಂಗಿಲ್ಲ, ಬರೇ ದವಸ ಧಾನ್ಯಗಳನ್ನ ಕೊಟ್ಟ ಖುಷಿ ಆಗಂಗಿಲ್ಲ, ನಿಮ್ಮ ಊರಾಗ ನಿಮ್ಮ ಓಣ್ಯಾಗ ನಿಮ್ಮ ಹೊಟ್ಯಾಗ ಯಾವಾರು ಅಂಗವಿಕಲ ಹುಡುಗರು ಇದ್ವು ಅಂದ್ರೆ ತಂದು ನನ್ನ ಆಶ್ರಮಕ್ಕೆ ಬಿಟ್ಟರು ನನಗೆ ಕೋಟಿ ರೂಪಾಯಿ ರೊಕ್ಕ ಕೊಟ್ಟಂಗ ಅನ್ನುವಂತ ಮಾತನ್ನ ಪುಟ್ಟರಾಜ ಗವಾಯಿಗಳು ಹೇಳ್ತಿದ್ರು ಅಂತಂದ್ರೆ ಒಬ್ಬ ಕಣ್ಣಿಲ್ಲಾರ್ದಂತ ಮಹಾತ್ಮರಿಷ್ಟು ಸಾಧನೆ ಮಾಡ್ರಿ. ಆನ್ ಮಾಡಿದ್ನ, ಬರೇ ಆ ಫೋನ್ ಹಚ್ಚೋದು, ಎಲ್ಲಿದ್ರಿ ಮಿಕ್ಸಿ ಆನ್ ಮಾಡಿ, ಎಲ್ಲಿದ್ರಿ ಮಿಕ್ಸಿ ಹಚ್ಚು ಆನ್ ಮಾಡಿ, ಹಿಂಗ್ ಮೂರ್ ದಿವಸ ಹೋಗೈತಿದ್ದು. ಮೂರ್ ದಿವಸ ಆದ್ಮೇಲೆ ಹತ್ತು ದಿವಸ ಅಂತ ಏನು ಹೋಗ್ಯಾಳಲ್ಲ ಹೆಣ್ಮಗಳ, ಹತ್ತು ದಿವಸದೊಳಗ ಅವ್ರ ತಾಯಿ ಐದ ದಿವಸಕ್ಕೆ ಆರಾಮಾಗ್ಯಾಳ. ಹೇಳ್ದ ಕೇಳ್ದ ಗಂಡಗ್ ಹೇಳ್ದ ಕೇಳ್ದ ಊರಿಗೆ ಬಂದಾಳ. ಊರಿಗೆ ಬಂದು ಬಸ್ ಸ್ಟ್ಯಾಂಡ್ ನಿಂದ ಮತ್ತೆ ಫೋನ್ ಹಚ್ಚಿದ್, ಎಲ್ಲಿದ್ರಿ ಎಲ್ಲಿರ್ಬೇಕು, ಮೂರ್ ದಿವಸ.
ಹೇಳಕತ್ತೀನಿ, ಮನ್ಯಾಗ ಅದೀನಿ ಅಂದವ. ಮಿಕ್ಸಿ ಆನ್ ಮಾಡ್ರಿ, ಆನ್ ಮಾಡೇ ಬಿಟ್ಟ. ಏ ಮನ್ಯಾಗ ಅದ. ಅಲ್ಲಿ ಗಂಡಗ್ ಬಂದಿನಂತ ಹೇಳಲಾರ್ದಂಗ ಮನಿಗ್ ಬಂದ್ ನೋಡ್ತಾಳ, ಮನಿ ಕಿಲಿ ಹಾಕ್ಬಿಟ್ಟೈತಿ. ಗಂಡಗ್ ಹೇಳಾರ್ದ ಹೋಗಿ ಮನಿ ಕಿಲಿ ಹಾಕ್ಬಿಟ್ಟೈತಿ. ಮನಿ ಕಿಲಿ ಹಾಕಿದ ಮೇಲೆ ಪಕ್ಕದ ಮನೆ ಹೋಗಿ ಕೇಳಿದ್ರು, ಅಲ್ರಿ ನನ್ ಗಂಡ ಎಲ್ಲಾರ ಹೋಗ್ಯಾರನ್ರಿ ಮತ್ತೆ ಇಲ್ಲೇ? ಯವ್ವ ಅವ ಹೋಗೇ ನಾಲ್ಕು ದಿವಸ ತಂದ ಅಕ್ಕಿ ಹೋಗೇ ನಾಲ್ಕು ದಿವಸ ತಂದ ಕೂಡ್ಲೆ ಮತ್ ಫೋನ್ ಹಚ್ಚಿದ್ಲು, ಎಲ್ಲಿದ್ದೀರಿ? ಮನ್ಯಾಗ ಇದೀನಿ ಅಂದವ. ಮನಿ ಮುಂದೆ ನಿಂತಾಳಿಕಿ ಹೇಳಾಕತ್ತೇ ಇರಲಿಲ್ಲ, ಎಲ್ಲಿದಿ? ಮನಿ ಮುಂದಾದೀನಿ. ಮನಿ ಮುಂದೆ ಮಿಕ್ಸಿ ಆನ್ ಮಾಡ್ರಿ, ಮಿಕ್ಸಿ ಆನ್ ಮಾಡಿದ. ಅವಾಗ ಪಕ್ಕದ ಮನ್ಯಾಗ ಇದ್ದ ಕೇಳಿದ್ಲು, ಯವ್ವ ನೀ ತವ್ರ ಮನಿ ಹೊಕ್ಕಿನಂತೇನ್ ಹಿಂಗ ಪಾಸ್ ಆಗಲ್ಲ, ಅವಾಗ ಹೆಗಲ್ ಮೇಲೆ ಮಿಕ್ಸಿ ಇಟ್ಕೊಂಡು ಹೋದವ್ ನಿನ್ ಗಂಡ ಇನ್ನೂ ಬಂದಿಲ್ಲ ಅನ್ಲಕ್ಕಿ. ಚಲೋ ಟ್ರಿಕ್ಸ್ ಅಂತೇಳಿ ನೀವು ಹಂಗ್ ಮಾಡಕ್ ಹೋದ್ರಿ ಮತ್ತ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿಕ್ಕೋಡಿ ಚರಮೂರ್ತಿ ಮಠದ ಪರಮಪೂಜ್ಯ ಸಂಪಾದನಾ ಮಹಾಸ್ವಾಮಿಗಳು ಆಶೀರ್ವಚನ ನೀಡುತ್ತಾ, ಮನುಷ್ಯನಾದವನು ದಾನ, ಧರ್ಮ, ದಯೆ, ಕ್ಷಮಾ ಗುಣವನ್ನು ಹೊಂದಿರಬೇಕೆಂದು ತಿಳಿಸಿದರು.
ಅಂದ್ರೆ ಕಣ್ಣು ಕ ನೋಡ್ಬೇಕಂದ್ರೆ ಕಣ್ಣು ಕಾಣ್ಬೇಕು, ಕಣ್ಣು ಬರ್ಬೇಕು ಅವಂಗ. ಬಂಗಾರ ತೊಟ್ಲಂದ್ರೆ ಸಾಹುಕಾರಕ್ಕೆ ಬರ್ಬೇಕ, ಮೊಮ್ಮಗ ಅಂದ್ರೆ ಇವಂದು ಮಗ ಹುಟ್ಟಬೇಕು ಇವಂಗ, ಅವ ಮೊಮ್ಮಗ ಆಗವಲ್ಲ, ಮಗಗ್ ಮಗ ಆಗವ. ಮತ್ ಇವನ್ ದಿನ ಮದುವೆನೇ ಇಲ್ಲ, ಇವನ್ ಮದುವೆ ಆಗ್ಬೇಕು, ಇವಂಗ ಮಗ ಆಗ್ಬೇಕು, ಮೊಮ್ಮಗ ಆಗ್ಬೇಕು, ಬಂಗಾರ ತೊಟ್ಲ. ಹಿಂಗ ವರ ಕೇಳ್ಬೇಕ, ದೇವ್ರು ಒಂದ ಕೊಡ್ಲಿ ಅವ. ಹಿಂಗ ಐದಾರು ಕೇಳುದು ಒಮ್ಮೆ. ಇವ ಕೂತಿದ್ದ ಹನಿಕೆ ಹಚ್ಕೊಂಡ ದೇವ್ರು ಹೇಳ್ದತ್ತ, ನಿನಗೆ ಬೇಡಾಕ್ ಬರಂಗಿಲ್ಲ, ನಾನ ಒಂದು ಕೊಡ್ತೀನಿ ತಗೋ ಅಂದವ. ನೀವು ಕೊಟ್ಬಿಟ್ರ ನನ್ನ ದೇವ್ರು ಕೊಡ್ತಾನೆ. ಏನ್ ಕೊಟ್ಟಂದ್ರ ನೆಮ್ಮದಿ ಅನ್ನುವಂಥ ವರವನ್ನ ಕೊಡ್ತಾನು, ಇಟ್ಕೋ ಅಂದವ. ನಾನೇನ್ ಸಾಯಿಲಿ ಅಂದು, ಏನ್ ಸಾಯಿಲಿ ವರನ ಕೊಡಕ್ ತಯಾರಿದ್ದ ಮೂರು ವರ. ಆಮೇಲೆ ಊರ್ಯಾನ ಮಂದಿ ಊರಾನ ಮಂದಿ ಬಂದ್ ಬಂದ್ ನೋಡೋರು ಎಲ್ಲರೂ ಏನಾಗಿತ್ತು ಏನಾಗಿತ್ತು ತಾವನು ಕೇಳೋರು. ಆಮೇಲೆ ಹಿಂಗ ನಾವ ಆ ಹೆಣ್ಮಗಳು ಚಲೋ ಇದ್ಲು, ದಾನ ಧರ್ಮ ಮಾಡ್ತಿದ್ಲು, ಇಂಥ ಹೆಣ್ಮಕ್ಳು ಊರಾಗ ಮಂದಿಗೆ ಅನ್ನ ದಾನ ಮಾಡ್ರಿ, ಪ್ರಸಾದ ಮಾಡಿಸಿ ಬರ್ತೀವಿ. ಹಂಗಾರ ವಿಚಾರ ಮಾಡ್ತಿರ್ತ ಆದ್ರ ಅವ್ರು ಮರುವರ್ಷ ಮತ್ತೆ ಬಂದ್ರು, ಬರ್ರಿ ಸ್ವಾಮಿಗಳು ಅಂದ್ರು. ಅವ್ರು ಎದಕ್ಕೆ ಜಾತ್ರೆ ಮಾಡೋರು ಬರ್ರಿ, ಇವತ್ ಈ ವರ್ಷ ಯಾರು ಬಲಿ ಕೊಡೋರ್ದ್ರ ಇನ್ಯಾ ನಮಗ್ ಕರೆಯಕತ್ತೀರಿ, ಯಾರು ಬಲಿ ಕೊಡೋಕೊಂಡಿದ್ರಿ, ಏ ಯಾರು ಕೊಡಂಗಿಲ್ಲ, ನಾವು ಊರಿಗೆ ಊಟ ಹಾಕೋರ್ಗೆ ಬರ್ರಿ ಅಂದ್ರು ಅವ್ರು. ನಡ್ರಿ ಹಂಗಾರ ಹೋಗಿ ಬಿಟ್ಟು ನಾವು ಊರಿಗೆ ಊಟ ಹಾಕೋದು ಅದು ನಿಜವಾದ ಆ ದೇವಿ ತೃಪ್ತಿ ಆಗ್ತದೆ. ಬಿಟ್ಕೊಟ್ಟ ಅದನ್ನ ಇದನ್ನ ಮಾಡ್ತಾರಲ್ಲ, ಅದು ಹಿಂಸೆ ಆಗ್ತದೆ. ಯಾವ ದೇವಿನೂ ಬೇಡೋದಿಲ್ಲ. ಆ ದೇವಿ ಬೇಡಕ್ ಹತ್ತಾಳಂದ್ರ ಅದು ದೇವರ ಅಲ್ಲ. ಕಾಡುವ ದೇವರು ಬೇಡುವ ದೇವರು ದೇವರ ಅಲ್ಲ ಅಂತ ತಿಳ್ಕೊಬೇಕು. ಅದಕ್ಕಾಗಿ ಅಹಿಂಸಾ ಪ್ರಥಮಂ ಪುಷ್ಪಂ, ದೇವರಿಗೆ ಅಹಿಂಸಾ ಭಾವ ನಮ್ಮಲ್ಲಿರ್ಬೇಕು. ಎರಡನೇದ್ದು ಇಂದ್ರಿಯ ನಿಗ್ರಹ. ಅಪ್ಪ ಹೇಳಿದ್ರೆ ತಕ ಬಸವಾದಿ ಶಿವಶರಣ ಸ್ಮರಣೆ ಮಾಡ್ತಾ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳ ಮುಗುಳಿ ಸುವರ್ಣ ಮಹೋತ್ಸವ ಸಮಾರಂಭದ ವಿಶೇಷ ಈ ಕಾರ್ಯಕ್ರಮದಲ್ಲಿ ಕಳೆದ ಮೂರು ದಿನಗಳಿಂದ ತಮಗೆಲ್ಲ ಅಸ್ಖಲಿತ ವಾಣಿ ಮೂಲಕವಾಗಿ ಪ್ರವಚನ ನೀಡುತ್ತಿರುವಂತಹ ಆತ್ಮೀಯ ಪೂಜ್ಯರಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀಮಣಿಪುರ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು, ದೇವಮಂದಿರ ಮಹಾಮಠ ಮಣಕವಾಡ ಪೂಜ್ಯರಲ್ಲಿ ಶರಣಾರ್ಥಿ ಸಲ್ಲಿಸಿ, ಇಲ್ಲಿವರೆಗೆ ತಮಗೆಲ್ಲ ಅನುಭವ ಇರ್ತಕ್ಕಂತಹ ಕಮತಿಹಟ್ಟಿ ಪೂಜ್ಯರಲ್ಲಿ ಶರಣೆಂದು ಆಗಮಿಸಿದ ಎಲ್ಲ ಶರಣ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಂದ್ರೆ ಮಾನಸಿಕವಾಗಿ, ದೈಹಿಕವಾಗಿ, ವಾಚಕವಾಗಿ ನಾವು ಹಿಂಸೆ ಮಾಡಬಾರ್ದು. ಎಷ್ಟೋ ಜನ ಮಾನಸಿಕವಾಗಿ ಹಿಂಸೆ ಮಾಡ್ತಾರೆ, ಬಾಯಿಂದ ಹಿಂಸೆ ಮಾಡ್ತಾರೆ, ಮಾತಿನ ಮೂಲಕವಾಗಿ. ಇವು ಹಿಂಸೆ ಆಗ್ತವೆ, ಅವಕ್ಕ ಮಾಡಕ್ ಹೋಗಬಾರ್ದು. ದೇವರ ಹೆಸರಿನಲ್ಲಿ, ಧರ್ಮ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡ್ತಾರೆ ಕೆಲವು ಊರಾಗ, ನಿಮ್ಮಲ್ಲಿ ಕೊಡಂಗಿಲ್ಲ. ಈ ದುರ್ಗವ್ವ ದ್ಯಾಮವ್ವ ಜಾತ್ರೆ ಮಾಡ್ತಾರೆ ಕೆಲವು ಊರಾಗ, ಮೂರು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಾರ. ಕೋಣ ಬಿಟ್ಟಿರ್ತಾರೆ, ಕೋಣ ಬಿಡುದಿಲ್ಲ, ಕೋಣ ನಿಮ್ಮಲ್ಲಿ ಬಿಡ್ತಾರ? ಹಾ, ಕೋಣ ಬಿಡ್ತಾರ. ಇಲ್ಲಾಗಿದ್ದದ್ದು ಹೂಗಳಂತಂದು ದೇವರಿಗೆ ಕೊಡ್ತಾರ. ಇನ್ನು ಕೆಲವರು ತುಡುಗು ಮಾಡ್ಕೊಂಡ್ ತಂದು ಕೊಡ್ತಾರೆ ದೇವ್ರು. ವಾಕಿಂಗ್ ಹತ್ತಿರ್ತಾರಲ್ಲ ಪ್ಯಾಟ್ಯಾಗ, ಬೆಳಿಗ್ಗೆ ಅದು ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಹೋಗೋದು. ಯಾರ ಹಿತ್ತಲ್ದಾಗ ಚಲೋ ಗುಲಾಬಿ ಹೂ ಅದಾವು, ಯಾವ ಮಲ್ಲಿಗೆ ಹೂ ಅದಾವು, ಯಾವ ದಾಸವಾಳ ಹರ್ಕೊಳ್ದವನ್ನೆಲ್ಲ ಅವನೇ ಇದ್ದಿದ್ರು ಮಕ್ಕೊಂಡಿರ್ತಾವ ಹಚ್ಚಿದ್ದು, ಇವ್ರು ಹರ್ಕೊಂಬರ್ತಾರ. ಹರ್ಕೊಂಬಂದು ಜಳಕ ಮಾಡಿ ಸೀರೆ ಉಟ್ಕೊಂಡು ಲುಂಗಿ ಉಟ್ಕೊಂಡು ದೇವ್ರ ಕೂತ್ಕೊಂಡು ಒಂದೊಂದು ಏರ್ಸೋದು, ಶಿವಾಯ ನಮಃ. ಇಲ್ಲಿ ಸುರಕತಿ ಏರ್ಸೋದು, ಅಲ್ಲಿ ಅವು ಎದ್ದಿರ್ತಾವಲ್ಲ ಅವಕ್ಕೂ ಹೂ ಬೇಕಾಗಿರ್ತಾವ ಪಾ ಪೂಜೆಗೆ, ಅವು ಬುಟ್ಟಿ ತಗೊಂಬಂದಿರ್ತಾವ, ಹೂ ಇರಂಗಿಲ್ಲ, ಅವು ಶುರು ಮಾಡ್ತಾವ ಅಲ್ಲಿ ಹೂವ. ಇವ್ರು ದೇವ್ರಿಗೆ ಏರ್ಸಿದ್ರೆ ಇವ್ರಿಗೆ ಅವ್ರು ಏರಿಸ್ತಿರ್ತಾರ. ಎಷ್ಟ ಇವ್ ನೂರ ಎಂಟು ಏರಿಸ್ತಾರೆ ಇವ್ರು, ನೂರ ಇಪ್ಪತ್ತು ಅವ್ರು ಏರಿಸ್ತಾರ. ಅವತರ ಕೈ ಕತ್ತರಿಸಿ ಹೋಗ್ಲಿ, ಅವತರ ಕೈ ಕರಿ ನಾಗರದ ಕಡಿಲಿ, ಅವತರ ಕಾಲಾಗ ಏನು ಒಂದು ಎರಡು ಮಂತ್ರ ಅವ್ರಿಗೆ ಗೊತ್ತಾವ, ಬಾಯ್ಪಾಟ್ ಮಾಡಿರ್ತಾರ ಅವ್ರ. ಹೂವಿನ ಗಿಡ ಹಚ್ಚಿದವ್ರ. ಕದ್ದು ಹೂವುಗಳ ತಂದು ಪೂಜಿಸಲು ಕೆಲವರು ನಿನ್ನನ್ನು ಅಂತ ಸಿದ್ದೇ ಬರೀತಾನ. ದೇವರಿಗೆ ಕೆಲವೊಂದು ಕದ್ದು ತಗೊಂಡ್ಬರ್ತಾರ ಅಂತ ಬರ್ದಾನ ವಚನ. ದೇವ್ರಲ್ಲಿ ಬೇಕಾದ್ರೆ ಕದ್ದು ಹೂವು ಏರ್ಸಿದ್ರೆ ಒಲೆಯಂಗಿಲ್ಲ ನಾವು. ನಾವು ಬೆಳಿಬೇಕು, ಇಲ್ಲ ಕೊಂಡು ತಂದು ಏರಿಸ್ಬೇಕು. ಇಲ್ಲಿ ಸಂಸ್ಕೃತಕ ಬರೀತಾನೆ, ಇವೆಲ್ಲ ಬಾಡಿ ಹೋಗು ಹೂವುಗಳು, ಭಾವ ಪುಷ್ಪಗಳು ಅನ್ನುವಂತ ನಮ್ಮೊಳಗದಾವ. ಅವು ಎಂಟು ನಮೂನಿದಾವ. ಅವ್ಯಾವ ಅಂದ್ರೆ ಅಹಿಂಸಾ ಪ್ರಥಮಂ ಪುಷ್ಪಂ, ಪುಷ್ಪಂ ಇಂದ್ರಿಯ ನಿಗ್ರಹ, ಸರ್ವಭೂತದಯಾ ಪುಷ್ಪಂ ಕ್ಷಮಾ ಪುಷ್ಪಂ ವಿಶೇಷತಃ ಶಾಂತಿ ಪುಷ್ಪಂ ತಪ ಪುಷ್ಪಂ ಜ್ಞಾನ ಪುಷ್ಪಂ ತಥೈವ ಚ ಸತ್ಯಂ ಅಷ್ಟವಿಧಂ ಪುಷ್ಪಂ ದೇವೋ ಪ್ರೀತಿಕರೋ ಭವೇತ್, ದೇವೋ ಪ್ರೀತಿಕರೋ ಭವೇತ್. ಇವು ನಮ್ಮ ಒಳಗ ಅದಾವ.
ಕಮತೇನಟ್ಟಿಯ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಗುರುದೇವ ದೇವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು.
ಹೊಳೆ ಕೆರೆಗಳೆಲ್ಲ ತುಂಬ್ತಿದ್ವು. ಅದಕ್ಕೆ ಅಂತಲ್ಲೇ ಹೋಗಿ ಸ್ನಾನ ಮಾಡಿ ಬರ್ರಿ, ನಿಮ್ಮ ರೋಗ ರುಜಿನ ಬಿಡ್ತಾವ ಅಂತೇಳಿ ಹೇಳ್ತಿದ್ರು ಅವ್ರು. ಅದು ಬರ್ತಾ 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 ವೈಜ್ಞಾನಿಕ ಹೋಗಿ ಏನಾಗಿಬಿಡ್ತು ಅಂತಂದ್ರೆ ಮೂಢನಂಬಿಕೆ ಶುರುವಾತು. ಜಡ ಜಾಪತ್ರೆ ಆದಾಗನು ಮೂಢನಂಬಿಕೆ ಅಂದ್ರೆ ಜಡ ಜಾಪತ್ರೆ ಆದಾಗನು ಗಿಡ ಸುತ್ತ ಹಾಕೋದು, ತೀರ್ಥ ಸ್ನಾನ ಮಾಡೋದು. ಅಲ್ಲಿ ನೋಡ್ರಿ, ಆ ವನಸ್ಪತಿ ಗಿಡ ಮರಗಳು ತಪ್ಪಲುಗಳು ಉದುರಿ ನೀರಿನೊಳಗೆ ಜಮಾ ಆಗಿ ಬಂದು ಹಳ್ಳ ಕೊಳ್ಳ ಸರೋವರ ಕೆರೆಗಳೆಲ್ಲ ತುಂಬ್ತಿದ್ದು. ಅಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ರೋಗಗಳೆಲ್ಲ ತೊಳೆದು ನಮಗೆ ಆರೋಗ್ಯ ಕೊಡ್ತಕ್ಕಂಥ ಶಕ್ತಿ ಅಲ್ಲಿ ಇರ್ತದೆ ತೀರ್ಥಕ್ಷೇತ್ರದೊಳಗೆ. ಹಂಗ ಹೀಗಿರುವ ಹೊತ್ನಾಗ ಅದು ಬರ್ತಾ ಬರ್ತಾ ಏನಾಗಿಬಿಡ್ತು ಅಂತಂದ್ರೆ, ನಾವು ಜಡ ಜಾಪತ್ರೆ ಆದಾಗ ಗಿಡ ಸುತ್ತ ಹಾಕೋದು, ತೀರ್ಥಕ್ಷೇತ್ರ ಸ್ನಾನನು ಮಾಡೋದು, ಮತ್ತೇನ್ರಿ ಮನ್ಯಾಗ ಕಷ್ಟ ಬಂದಾಗ ಆವಾಗಲೂ.
ಇದೇ ವೇಳೆ ಅನೇಕರು ತಮ್ಮ ಅನಿಸಿಕೆ ಹಂಚಿಕೊಂಡರು. ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಪ್ರಾರ್ಥನಾ ಸಮುದಾಯ ಜಾಗೃತಿ ಕಲಾ ಸಂಘ ಇವರಿಂದ ಮ್ಯಾಜಿಕ್ ಶೋ ಪ್ರದರ್ಶನ ಮತ್ತು ಮಿಮಿಕ್ರಿ ಹಾಸ್ಯ ಕಲಾವಿದರಿಂದ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಹಾಸ್ಯ ಕಲಾವಿದರು ಮತ್ತು ಮಿಮಿಕ್ರಿ ಕಲಾವಿದರು ನೆರೆದಿದ್ದ ಜನರನ್ನು ಹಾಸ್ಯದ ಕಡಲಿನಲ್ಲಿ ತೇಲಿಸಿ ಹೊಟ್ಟೆ ಹುಣ್ಣಾಗುವಂತೆ ನಗಿಸಿ ರಂಜಿಸಿದರು. ಎಲ್ಲ ವಿಶೇಷ ಕಾರ್ಯಕ್ರಮಗಳು ಸಾಂಗವಾಗಿ ನಡೆಯುವಂತೆ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳ ಸುವರ್ಣ ಮಹೋತ್ಸವ ಕಮಿಟಿ ಮುಗಳಿ ಹಾಗೂ ಸಮಸ್ತ ಸದ್ಭಕ್ತರು ಮುಗಳಿ ಶ್ರಮವಹಿಸಿದರು. ಒಟ್ಟಿನಲ್ಲಿ ಮುಗಳಿ ಗ್ರಾಮದ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವ ಸಮಾರಂಭವು ಗ್ರಾಮಸ್ಥರಿಗೆ ಭಕ್ತಿಯ ರಸದೌತಣದ ಜೊತೆಗೆ ಹಾಸ್ಯದ ಹೊಳೆಯಲ್ಲಿ ಹರಿಸಿ ರಂಜಿಸಿದವು. Punch News ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡಿಗೇರ್.